ಶ್ರಾವಣ ಶನಿವಾರದ ಮೂರನೇ ಶ್ರಾವಣ ಶನಿವಾರದ ಶುಭಾಶಯಗಳು. ಇವತ್ತು ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೂರ್ಯೋದಯ ಚಾರಿಟಬಲ್ ಟ್ರಸ್ಟಿಂದ ಶನಿಮಹಾತ್ಮ ದೇವಸ್ಥಾನ ಮಧುರೆ ದೇವಸ್ಥಾನದಲ್ಲಿ ನಮ್ಮ ಸೂರ್ಯೋದಯ ಚಾರಿಟಬಲ್ ಟ್ರಸ್ಟ್ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತಿನ ದಿನ ಇವ ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಎಂಟೂವರೆವರೆಗೂ ಅನ್ನದಾನವನ್ನು ಮಾಡ್ಕೊಂಡಿರ್ತೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಬಂಧು, ನಮ್ಮ ಬಳಗ, ನಮ್ಮ ಸ್ನೇಹಿತರು ಎಲ್ಲರ ಸಹಕಾರದಿಂದ ಭಾಳ ಯಶಸ್ವಿಯಾಗಲಿ ಅಂತ ಇವತ್ತಿನ ಮಾಡೋಕ್ಕೆ ನಾವಿಲ್ಲಿಗೆ ಬಂದಿದ್ದೀವಿ. ಇವತ್ತು ಸ್ಟಾರ್ಟ್ ಆಗ್ತಾ ಇದೆ. ಈಗ ಇಲ್ಲಿಂದ ಆಚೆಗೆ ಇವತ್ತಿನ ಕಾರ್ಯಕ್ರಮ ಮೂವ್ ಆಗುತ್ತೆ.
ಅವರೇ ಎಲ್ಲರಿಗೂ ಶುಭೋದಯ. ಸೂರ್ಯೋದಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇದು ಎಂಟನೇ ವರ್ಷ ಅನ್ನದಾನ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಬಂಧು ಬಳಗ, ನಮ್ಮ ಸ್ನೇಹಿತರು, ಹಿತೈಷಿಗಳು ಎಲ್ಲ ಸೇರಿ ಒಂದು ಇಪ್ಪತ್ತು ಜನ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಎಲ್ಲ ಎಲ್ಲರೂ ಅದಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಮತ್ತು ನಾವು ಅವಾಗವಾಗ ಸಾಂಸ್ಕೃತಿಕ ಕಾರ್ಯಕ್ರಮ ಅದು ಇದು ಎಲ್ಲ ಮಾಡ್ತಾಯಿರ್ತೀವಿ. ಸ್ಕೂಲ್ಗೆ, ಗೌರ್ಮೆಂಟ್ ಸ್ಕೂಲ್ಗೆ ಗಡಿಯಾರ ಕೊಡೋದು, ಮತ್ತು ಸಸಿ ನೆಡೋದು, ಮತ್ತು ಪುನೀತ್ ರಾಜ್ಕುಮಾರು ಹುಟ್ಟಿದ ದಿನ ದಿನದ ಹುಟ್ಟಿದ ದಿನದಂದು ಬ್ಲಡ್ ಕ್ಯಾಂಪು, I testing ಎಲ್ಲ ಮಾಡಿರ್ತೀವಿ. ಅದೇ ಥರ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷವೂ ಎಂಟನೇ ವರ್ಷ ಮಾಡ್ತಾಯಿದ್ದೀವಿ ಚಿಕ್ಕಮದುರೆ ಶನಿಮಾತ್ಮ ದೇವಸ್ಥಾನದಲ್ಲಿ. ಎಲ್ಲರೂ ಬಂದು ಭಾಗಿಯಾಗಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಏನು ಮಾಡ್ತೀವಿ? ಎಲ್ಲರಿಗೂ ಬೆಳಗಿನ ಶುಭೋದಯ. ಸೂರ್ಯ ಸೂರ್ಯೋದಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವರ್ಷ ವರ್ಷವೂ ಆ, ಅನ್ನದಾನ ಸಮರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿರುತ್ತೇವೆ. ಈ ವರ್ಷವೂ ಸಹ ಎಂಟನೇ ವರ್ಷದ ಅನ್ನದಾನ ಶಿಬಿರವನ್ನು ಶ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಆ, ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿ ಕೊಡಬೇಕಾಗಿ ಎಲ್ಲರಿಗೂ ವಿನಂತಿಸುತ್ತೇವೆ.
ಎಲ್ರಿಗೂ ಶುಭೋದಯಗಳು. ರವಿವಾರದ ಶನಿವಾರದ ಶುಭೋದಯಗಳು. ಸೂರ್ಯೋದಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎಲ್ಲರಿಗೂ ಮೂರನೇ ಶ್ರಾವಣ ಶನಿವಾರದ ಶುಭೋಶಯಗಳು ಶುಭೋದಯವನ್ನು ಹೇಳುತ್ತಾ, ನಾವು ಇಲ್ಲಿ ಹಮ್ಮಿಕೊಂಡಿರುವ ಅನ್ನ ಸಂತರ್ಪಣೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಾಲನೆ ಆಗಲಿದೆ. ಭಗವಂತ ಶ್ರೀ ಮಹಾತ್ಮಗೆ ಅಭಿಷೇಕ ಜರುಗ್ತಾ ಜರುಗ್ತಾ ಇದೆ. ಅದರ ತದನಂತರ ನಮ್ಮ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಸ್ಟಾರ್ಟ್ ಆಗುತ್ತೆ. ನಮ್ಮ ಟ್ರಸ್ಟ್ ವತಿಯಿಂದ ಇದು ಸತತ ಎಂಟನೇ ವರ್ಷ, ಏಳು ವರ್ಷದಿಂದ ಸತತವಾಗಿ ನಾವು ಮಾಡ್ಕೊಂಡು ಬಂದಿದ್ದು ಈಗ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಇದೆಲ್ಲ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಪ್ರೋತ್ಸಾಹ, ತಮ್ಮೆಲ್ಲರ ತನು ಮನ ಧನದಿಂದ ಬಂದಿರುವ ಒಂದು ಸಹಕಾರದಿಂದ ನಾವೊಂದು ಇಮ್ ಒಂದೊಂದು ಈ ಒಂದು ಘಟ್ಟಕ್ಕೆ ನಾವು ತಲುಪಿದ್ದೇವೆ. ಇನ್ನು ಮುಂದೆಯೂ ಸಹ ಇದೇ ರೀತಿ ತಮ್ಮ ತನು ಮನ ಧನಗಳಿಂದ ಸಹಾಯ ಮಾಡಿ ಸಹಕಾರ ನೀಡಿ ನಮ್ಮನ್ನು ಇನ್ನೂ ಹೆಚ್ಚಾಗಿ ಪ್ರೋತ್ಸಾಹ ಬೇಕಾಗೆಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ದೊಡ್ಡಬಳ್ಳಾಪುರ ಎಮ್ ಎಲ್ ಎ ಶಾಸಕರಾದಂಥ ಜನಪ್ರಿಯ ನಾಯಕರಾದಂಥ ಧೀರಜ್ ಮುನಿರಾಜರವರು ಬರುತ್ತಿದ್ದಾರೆ. ಮತ್ತು ಅದೇ ರೀತಿ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಹನುಮಂತ್ ಭಜಂತ್ರಿ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ. ತುಂಬ ಜನನಾಯಕ ಅಂತ ಹೇಳ್ಬೋದು. ಅವ್ರಿಗೆ ಈ ಈಗ ತಾನೇ ತುಂಬ ಅಚ್ಚುಕಟ್ಟಾಗಿ ಸ್ಟೇಷನ್ ಮಾಡಿದ್ದಾರೆ ಅಂತ ಗೋಲ್ಡ್ ಮೆಡಲ್ ಸಹ ಬಂದಿದೆ ಡಿಪಾರ್ಟ್ಮೆಂಟಿಂದ. ಅದೇ ರೀತಿ ಮುನೋಜ್ ಜೈನ್ ಅಂತಿದ್ದಾರೆ. ಮೆಡಿಕಲ್ ಇಂಡಸ್ಟ್ರಿಲಿ ಮಾರುತಿ ಮೆಡಿಕಲ್ಸ್ ಅಂತ ಅವ್ರ ಹೆಸರು ಬರುತ್ತೆ. ಅಷ್ಟು ಸಹಾಯ ಮಾಡಿದ್ದಾರೆ, ಅಷ್ಟು ಸಮಾಜ ಸೇವೆ ಮಾಡಿದ್ದಾರೆ. ಅದೇ ರೀತಿ ನಾವು ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ಅವರೆಲ್ಲರ ಸಹಾಯ ಮತ್ತು ತಮ್ಮೆಲ್ಲರ ಸಹಾಯ ಸಹಕಾರ ಇರೋದ್ರಿಂದ ನಾವು ಇನ್ನೂ ಬೆಳೀತಾ ಇದ್ದೀವಿ. ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಬೇಕು ಅಂತ ಮತ್ತಲ್ಲಿ ಸವಿನಯ ಪ್ರಾರ್ಥನೆ, ಕಳಕಳಿಯ ಪ್ರಾರ್ಥನೆ ಮಾಡುತ್ತಾ, ಇಂದಿನ ದಿನದ ವಿಶೇಷ ಏನಂದರೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣದಲ್ಲಿ ಸ್ಟಾರ್ಟ್ ಆಗುತ್ತೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ದಯವಿಟ್ಟು ಎಲ್ಲರೂ ಕರ್ನಾಟಕದಲ್ಲಿರುವ ಮೂಲೆ ಮೂಲೆಗಳಿರುವ ಜನರು ಪ್ರತಿಯೊಬ್ಬರು ಭಕ್ತಾದಿಗಳು ಬಂದು ಭಗವಂತನ ಆ ನಮ್ಮಪ್ಪ ಯಾರು ಶನಿಮಹಾತ್ಮರವರ ಒಂದು ಆಶೀರ್ವಾದ ಪಡೆದುಕೊಂಡು ಧನ್ಯರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಾನೆ ಮತ್ತು ಬಂದು ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡುತ್ತಾ ನಿಮ್ಮ ಮುನಿರಾಮು ಸೂರ್ಯೋದಯ ಚಾರಿಟಬಲ್ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ. ಒಂದರ.
ಎಲ್ರಿಗೂ ಬೆಳಗಿನ ಶುಭೋದಯ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಶನಿಮಹಾತ್ಮ ದೇವಸ್ಥಾನ, ಚಿಕ್ಕಮಧುರೆ, ದೊಡ್ಡಬಳ್ಳಾಪುರ ತಾಲೂಕು, ಇಲ್ಲಿ ನಮ್ಮ ಸೂರ್ಯೋದಯ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಅನ್ನ ಸಂತರ್ಪಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಭಕ್ತಾದಿಗಳೆಲ್ಲರೂ ಈ ದಿನದ ಒಂದು ಸ್ವಾಮಿಯ ಕೃಪೆಗೆ ಬಂದು ಭಗವಂತನ ದರ್ಶನ ಮಾಡಿ ನಮ್ಮ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಕೇಳುತ್ತಾ, ತಮ್ಮೆಲ್ಲರ ಸಹಕಾರ ಇನ್ನು ಮುಂದೆಯೂ ಸಹ ಇದೇ ರೀತಿ ಇರಲಿ ಅಂತ ಕೇಳ್ಕೊತಾ, ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಭಗವಂತನ ಕೃಪೆಗೆ ಪಾತ್ರರಾಗಿ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಈ ಸೂರ್ಯೋದಯ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅನ್ನದಾನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ನಮ್ಮ ಸೂರ್ಯೋದಯ ಚಾರಿಟಬಲ್ ಪದಾಧಿಕಾರಿಗಳೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಪಡೆದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಕೊಳ್ಬೇಕಂದು ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ.
<laughs> ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. <laughs> ಓಹೋರೆ ಗಾರಿಗೆಗಳೇ ಆಹಾರ ಮಂಡಿಗೆಗಳೇ, ಓಹೋರೆ ಗಾರಿಗೆಗಳೇ ಆಹಾರ ಮಂಡಿಗೆಗಳೇ, ಗುಳೂರಿಗೆ ಚಿರೋಟಿ <laughs> ಇವೆಲ್ಲ ನನಗೆ ಸಾಟಿ. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತೆನಗೆ ಬಂದು. <laughs> ಬಳೀರೆ ಲಾಡು ಸಾಲು ಮಹಪೇಣಿ ಹೋಳಿಗೆಗಳು, ಬಳೀರೆ ಲಾಡು ಸಾಲು ಮಹಪೇಣಿ ಹೋಳಿಗೆಗಳು, ಭಲೇ ಜಿಲೇಬಿ ಮೊದಲು <laughs> ಇವೆಲ್ಲ ನನ್ನ ಪಾಲು. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತೆನಗೆ ಬಂದು. <laughs> ಮಜಾರೆ ಹಪ್ಪಳಗಳು ಪುಳಿಹೋರೆ ಉಪ್ಪಿಟ್ಟುಗಳು, ಮಜಾರೆ ಹಪ್ಪ.